ಸಾಮಾಜಿಕ ಜಾಲತಾಣದಲ್ಲಿ ತೇಜೋವಧೆ ಮಾಡಲಾಗಿದೆ ಎಂದು ವಿರಾಜಪೇಟೆಯ ಇಂಜಿನಿಯರ್ ಸುರೇಶ್ ಹೇಳಿದ್ದಾರೆ. ತಾನು ಸಾರ್ವಜನಿಕ ರಸ್ತೆಯಿಂದ ಸ್ವಂತದ ಬಳಕೆಗೆ ಉಪಯೋಗಿಸ್ತಾ ಇದ್ದೇನೆ ಅಂತ ಅಲ್ಲಿನ ನಿವಾಸಿಯೊಬ್ಬ ಮೊಬೈಲ್ನಲ್ಲಿ ವಿಡಿಯೋ ತೆಗೆದು ಸಾಮಾಜಿಕ ಜಾಲತಾಣದಲ್ಲಿ ಹರಿಯಬಿಟ್ಟಿದ್ದಾನೆ. ತಾನು ಕಟ್ಟಡ ನಿರ್ಮಾಣ ಮಾಡುವ ಕಾರ್ಯವನ್ನು ಸುಮಾರು ಮೂವತ್ತು ವರ್ಷಗಳಿಂದ ಮಾಡ್ತಾ ಇದ್ದೇನೆ. ವಿರಾಜಪೇಟೆ ನಗರದ ನೆಹರು ನಗರದ ಮುಖ್ಯ ರಸ್ತೆಗೆ ಶಾಸಕರ ನಗರಾಭಿವೃದ್ಧಿ ಅನುದಾನದಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನೂತನ ಕಾಂಕ್ರೀಟ್ ರಸ್ತೆ ನಿರ್ಮಾಣವಾಗ್ತಾ ಇದೆ. ಆದರೆ ಸರ್ಕಾರದ ವತಿಯಿಂದ ನಡೀತಾ ಇರುವ ಕಾಮಗಾರಿ ಸರಿಯಾದ ರೀತಿಯಲ್ಲಿ ನಡೆಯಬೇಕು ಎಂದು ಶಾಸಕರು ತಿಳಿಸಿದ್ದಾರೆ. ಆದ್ದರಿಂದ ತಾನು ಸ್ಥಳೀಯ ನಿವಾಸಿಯಾಗಿದ್ದು ಅಲ್ಲಿ ಸಮರ್ಪಕವಾಗಿ ಕೆಲಸ ನಡೀತಾ ಇರಲಿಲ್ಲ. ಕಾಮಗಾರಿ ನಡೀತಾ ಇದ್ದಾಗ ತಾನು ಅದನ್ನು ನೋಡಿ ಸಂಬಂಧಪಟ್ಟ ಗುತ್ತಿಗೆದಾರರು ಬಳಿ ಮಾಹಿತಿಯನ್ನ ಬಯಸಿದಾಗ ಅವರು ಸರಿಯಾದ ಮಾಹಿತಿ ನೀಡಲಿಲ್ಲ. ಆದ್ದರಿಂದ ಅವರು ನಡೆಸ್ತಾ ಇರುವ ಕಾಮಗಾರಿ ಬಗ್ಗೆ ವಿಡಿಯೋ ತೆಗೆದು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳಿಗೆ ಕಳುಹಿಸಿದ್ದೆ. ಶಾಸಕರ ಮಾಹಿತಿ ಮೇರೆಗೆ ಮುಖ್ಯಾಧಿಕಾರಿಗಳು ಆಗಮಿಸಿ ಕಾಮಗಾರಿ ವೈಜ್ಞಾನಿಕ ರೀತಿಯಲ್ಲಿ ನಡೆಸಲು ಗುತ್ತಿಗೆದಾರರಿಗೆ ಸೂಚಿಸಿದ್ದಾರೆ. ವಿಡಿಯೋ ತೆಗೆದ ವ್ಯಕ್ತಿ ತನ್ನ ಮನೆ ಮುಂದೆ ಕಾಂಕ್ರೀಟ್ ಹಾಕಿಸಿಕೊಂಡು ತನ್ನ ಬಗ್ಗೆ ಮಾಹಿತಿ ಹಾಕಿದ್ದು ಸರಿಯಲ್ಲ ಅಂತ ಸುರೇಶ್ ತಿಳಿಸಿದ್ದಾರೆ.
ನಾನು ವಿಡಿಯೋ ಮಾಡಿ ಕಳಿಸಿದ್ದೀನಿ. ನಾನು ವಿಡಿಯೋ ಮಾಡಿ ಕಳಿಸಿರೋದು, ದಯವಿಟ್ಟು ಪಟ್ಟಣ ಪಂಚಾಯತಿಯ ಜವಾಬ್ದಾರಿಯುತ ಅಧಿಕಾರಿಗಳು ಬಂದು ಅದನ್ನು ಸರಿಯಾದ ರೀತಿಯಲ್ಲಿ ಮಾಡಿಸಿ ಅಂತ ಹೇಳಿದ್ದೀನಿ ಹೊರತು ನಾನು ಕಳಪೆ ಕಾಮಗಾರಿ ಅಂತ ಹೇಳಿಲ್ಲ. ಮಾಡೋದನ್ನು ಕರೆಕ್ಟಾಗಿ ಮಾಡಿಸಿ ಅಂತ ಹೇಳಿದ್ದೀನಿ. ನಿನ್ನೆ ಕಾಂಕ್ರೀಟ್ ಆಗುವಾಗ ಇವರು ಮಾಡಿದಂಥ ನೂರಕ್ಕೆ ನೂರು ನಾನ್ ಟೆಕ್ನಿಕಲ್ ಆಗಿ ಮಾಡಿದ್ದಾರೆ, ಅವೈಜ್ಞಾನಿಕವಾಗಿ ಮಾಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಈಗ ಆಸ್ಫಾಲ್ಟ್ ತೆಗೆದಾರೆ, ಯಾವುದು ಡಾಂಬರೀಕರಣ ತೆಗೆದಾಗ ಡಾಂಬರೀಕರಣ ಒಂದು ಎರಡು ಇಂಚು ಮೂರು ಇಂಚು ದಪ್ಪ ಇರುತ್ತೆ. ಇವರು ಕಾಂಕ್ರೀಟ್ ಹಾಕಬೇಕಾದ್ರೆ ಎಂಟು ಇಂಚು ಅಥವಾ ಆರು ಇಂಚು ಕಾಂಕ್ರೀಟ್ ಥಿಕ್ನೆಸ್ ಪ್ಲಸ್ ಅದರ ಮೇಲ್ಗಡೆ ಅದರ ಕೆಳಗಡೆ ಬರುವಂಥ ಈ ಬೇಸ್ ಕೋರ್ಸ್ ರೋಡಿಗೆ ಮೇಯ್ನ್ ಆಗಿ ಬೇಕಾಗಿದ್ದ ಫೌಂಡೇಶನ್ ಇರೋದು ವೆಟ್ ಮಿಕ್ಸ್. ಆ ಫೌಂಡೇಶನ್ ಸರಿ ಹಾಕಿಲ್ಲ, ಅದರದ್ದೊಂದು ಥಿಕ್ನೆಸ್ ಬರುತ್ತೆ, ಆರು ಇಂಚು ಇರ್ಬೋದು, ಹದಿನೈದು ಸೆಂಟಿಮೀಟರ್ ಇಪ್ಪತ್ತು ಸೆಂಟಿಮೀಟರ್ ಇರ್ಬೋದು. ಹಾಗೆ ಇವ್ರು ಏನು ಮಾಡಬೇಕು, ಈ ನೆಹರು ನಗರ ಅಂತ ಹೇಳುವಂಥದ್ದು ನಲವತ್ತೈದು ವರ್ಷ ಮುಂಚೆ ಮುಂಚೆಯಿಂದ ರಸ್ತೆ ಆಗಿರುವಂಥದ್ದಲ್ಲಿ ಆ ಕಡೆ ಈ ಕಡೆ ಲೆಫ್ಟ್ ಸೈಡು ರೈಟ್ ಸೈಡು ಕೆಳಗಡೆಯಿಂದ ಎಂಡ್ವರೆಗೂ ಎರಡು ಕಡೆಗೂ ರಸ್ತೆಗಳಾಗಿದೆ, ಆಲ್ರೆಡಿ ಕಾಂಕ್ರೀಟೀಕರಣ ಆಗಿದೆ. ಅದನ್ನು ಮ್ಯಾಚ್ ಮಾಡೋಕ್ಕೆ ಮಾಡುವ ರೀತಿಯಲ್ಲಿ ಇವರು ಕೆಲಸ ಮಾಡಬೇಕಾದ್ರೆ ಇವ್ರು ಏನು ಮಾಡಬೇಕು, ಈ ಹೊಸದಾಗಿ ಹಾಕುವಂಥ ಕಾಂಕ್ರೀಟ್ ಥಿಕ್ನೆಸ್ಸು ಪ್ಲಸ್ ಅದರ ಕೆಳಗೆ ಹಾಕುವಂಥ ಫೌಂಡೇಶನ್ ಏನು ಎ ಬಿ ಸಿ ಮೆಟೀರಿಯಲ್ ಈ ವೆಟ್ ಮಿಕ್ಸ್, ಈ ಎರಡು ಥಿಕ್ನೆಸ್ ಸೇರಿದಾಗ ಸುಮಾರು ಒಂದಡಿ ಅಷ್ಟು ಬರ್ತದೆ. ಒಂದಡಿ ಮಣ್ಣು ಹಾಕಿಬಿಟ್ಟು ಅಡ್ಜಸೆಂಟ್ ಇರುವಂಥ ರೋಡ್ಗಳಿಗೆ ಮ್ಯಾಚ್ ಮಾಡೋ ಲೆವೆಲ್ಗೆ ತರಬೇಕು. ಆ ಕ್ಯಾಲ್ಕುಲೇಷನ್ ಇವರು ಮೇಲ್ಗಡೆ ಆಸ್ಫಾಲ್ಟ್ ಮಾತ್ರ ತೆಗೆದಿದ್ದಾರೆ, ಯಾವುದು ಡಾಂಬರೀಕರಣ ತೆಗೆದುಬಿಟ್ಟು ಅಲ್ಲಿ ಕಾಂಕ್ರೀಟ್ ಹಾಕಿದಾಗ ಇರುವ ಲೆವೆಲಿಂದ ಸುಮಾರು ಒಂದಡಿ ಎತ್ತರಕ್ಕೆ ಬಂದಿದೆ. ಈ ಒಂದಡಿ ಎತ್ತರಕ್ಕೆ ಬಂದಾಗ ಅಲ್ಲಿ ಆ ಕೆಲಸ ಆಗ್ತಾ ಇರೋದು ನನ್ನ ಮನೆಗೆ ಹೋಗುವಂಥ ದಾರಿ, ನನ್ನ ಮನೆಗೆಲ್ಲ ಅಲ್ಲಿ ಐದು ಆರು ಮನೆ ಇದೆ, ಐದು ಆರು ಮನೆಗೆ ಹೋಗುವಂಥ ದಾರಿಯಲ್ಲಿ ಸಡನ್ ಆಗಿ ಸ್ಟೀಪ್ ಆಗಿ ಬರುತ್ತೆ. ಅಲ್ಲಿ ಗಾಡಿ ಹತ್ತಬೇಕಾದ್ರೆ ಗಾಡಿದು ಈವನ್ ಬೈಕ್ ಹತ್ತಿದ್ರು ಅದರದ್ದು ಬಾಟಮ್ ತಾಗೋದು ಪರಿಸ್ಥಿತಿ ಇತ್ತು. ಅದನ್ನು ಅಲ್ಲಿ ಪಟ್ಟಣ ಪಂಚಾಯತಿಯ ಸೂಪರ್ವೈಸರ್ಗೆ ಹೇಳಿದಾಗ ಅವರಿಗೆ ಒಪ್ಕೊಂಡಿದ್ದಾರೆ, ಅಲ್ಲಿ ಕೆಲಸ ಮಾಡ್ತಂಥ ಕಾಂಟ್ರಾಕ್ಟ್ ಸೂಪರ್ವೈಸರ್ ಅವರು ಒಪ್ಕೊಂಡಿದ್ದಾರೆ, ಮಾಡಿ ಕೊಡ್ತೀನಿ ಅಂದ್ರೆ ಅವ್ರು ಮಾಡಿ ಕೊಟ್ಟಿದ್ದಾರೆ. ನಾನೇನು ಬಲವಂತಾಗಿ ಫೋರ್ಸ್ ಮಾಡಿ ಮಾಡಿದಲ್ಲ. ಒಂದು ವ್ಯಕ್ತಿ, ಅಲ್ಲಿ ಪಕ್ಕದ ಮನೆಯ ವ್ಯಕ್ತಿ ವಿಡಿಯೋ ಮಾಡ್ದ, ಅವನು ಕೂಡ ಕೇಳಿದಾನೆ, ಸುರೇಶ ಇದು ಸ್ವಲ್ಪ ಹೈಟ್ ಜಾಸ್ತಿ ಆಗಿದೆ ಅಲ್ಲ. ಹೌದು, ಹೈಟ್ ಜಾಸ್ತಿ ಆಗಿದೆ, ಅದನ್ನು ಮ್ಯಾಚ್ ಮಾಡ್ಬೇಕಾದ್ರೆ ಸ್ವಲ್ಪ ತನಕ ಹಾಕ್ಬೇಕು ಅಂತ ಹೇಳಿದ್ದಾರೆ. ನನ್ನ ಮನೆಯೊಳಗೆ ತಗೊಂಡೋಗಿ ಹಾಕಿಲ್ಲ, ನನ್ನ ಮನೆ ಎಂಟ್ರೆನ್ಸ್ಗೂ ತಲುಪಿಲ್ಲ. ಅಲ್ಲಿ ಸಾರ್ವಜನಿಕರು, ಅಲ್ಲಿ ಐದಾರು ಮನೆಗಳಿವೆ ಕೆಳಗೆ, ಆ ಮನೆಗಳಿಗೆ ಹೋಗುವಂಥ ಆಟೋ ರಿಕ್ಷಾಕ್ಕೆ ಸೌಬಲ ಇದು ಸುಲಭವಾಗಿದ್ರು ನಾನು ಅದನ್ನು ಮಾಡಿಸಿರೋದು. ಹೇಳಿದ್ದೀನಿ, ಅವ್ರು ಮಾಡಿದ್ದಾರೆ. ಯಾಕಂದ್ರೆ ಅವರಿಗೆ ಗೊತ್ತು ಆ ಸ್ಟೀಪ್ ಈ ಒಂದಡಿ ಎತ್ತರ ಬಂದಾಗ ಸಡನ್ ಆಗಿ ಎಕ್ಸಿಸ್ಟಿಂಗ್ ರೋಡಿಗೆ ಸ್ಲೋಪ್ ಬರಲ್ಲ ಅಂತ ಅದನ್ನು ಅವ್ರು ಮಾಡಿಕೊಟ್ಟಿದ್ದಾರೆ. ಇವರು ವಿಡಿಯೋನು ಮಾಡಿದ್ದಾರೆ. ನಾನು ನಿಂತ ವಿಡಿಯೋ ತೆಗೆದುಬಿಟ್ಟು ಅದು ಬೇರೆ ರೀತಿಯಲ್ಲಿ ಈಗ ಸಾಮಾಜಿಕ ಜಾಲತಾಣ ಹರಿದಾಡ್ತಾ ಉಂಟು, ನನ್ನ ಮನೆಗೋಸ್ಕರ ಮಾಡಿದ್ದೇವೆ ಅಂತ. ಈ ವ್ಯಕ್ತಿ ಯಾರು ವಿಡಿಯೋ ತೆಗೆದಿದ್ದಾರಲ್ಲ, ಅವನ ಮನೆ ಮುಂದೆ ನೀವು ನೋಡಿ, ಸ್ವಲ್ಪ ನೀವು ಈಗ ಹೋಗ್ಬೇಕಾದ್ರೆ ಸ್ವಲ್ಪ ನೋಡ್ಕೊಂಡ್ರೆ ಸಾಕು. ನಾನು ಮಾಡಿರೋದು ಸಾರ್ವಜನಿಕ ರಸ್ತೆಗೆ, ಅವನು ಮಾಡಿರೋದು ಅವನ ಮನೆ ಮುಂದೆ ಗೇಟ್ ತನಕ ಮಾಡಿಸ್ಕೊಂಡಿದ್ದಾನೆ. ಈ ಕಾಂಕ್ರೀಟ್ ಬಿಡ್ತಿರೋದು ನಾಲ್ಕು ಮೀಟ್ರ್, ಅಲ್ಲಿ ಅವ್ರು ಹೇಳೋದು ಟೆಂಡರಲ್ಲಿ ಇರೋದು ನಾಲ್ಕು ಮೀಟ್ರ್, ಅವನ ಮನೆ ಮುಂದ್ಗಡೆ ಸುಮಾರು ಆರು ಮೀಟರ್ ತನಕ ಆಗಿದೆ. ಇದು ಯಾರ ದುಡ್ಡಲ್ಲಿ ಹಾಕ್ಸಿರೋದು ಅವನು? ಆಮೇಲೆ ಹೇಳ್ತಾ ಇದ್ದಾರೆ ನಾನು ನನ್ನ ಮನೆಗೋಸ್ಕರ ಸಾರ್ವಜನಿಕ ದುಡ್ಡಲ್ಲಿ ಮಾಡಿದೆ ಅಂತ. ನನ್ನ ತಂದೆ ನನ್ನನ್ನು ಓದಿಸಿ ಬೆಳೆಸಿರೋದು, ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟಿದ್ದಾರೆ. ನಾವು ನಮ್ಮ ಸ್ವಂತ ಖರ್ಚಲ್ಲಿ ಮನೆಯಲ್ಲಿ ಕೆಲಸ ಮಾಡ್ತೀವಿ ಹೊರತು ನನಗೆ ಸಾರ್ವಜನಿಕ ದುಡ್ಡು ಅವಶ್ಯಕತೆ ಇಲ್ಲ. ಸಾರ್ವಜನಿಕ ದುಡ್ಡು ಸಾರ್ವಜನಿಕರಿಗೆ ಉಪಕಾರ ಆಗಬೇಕು. ಈ ರೀತಿಯಲ್ಲಿ ಒಂದು ಎಂತ ಹೇಳೋದು, ಅಪಪ್ರಚಾರ ನಡೀತಾ ಇದೆ.
ಅಪಪ್ರಚಾರ.
ಇದನ್ನ ಇದಕ್ಕೆ ಇದನ್ನ ನಾನು ಪ್ರೂವ್ ಮಾಡಬೇಕು ಅಂತ ತಗೊಂಡು ಈ ಒಂದು ಮೀಡಿಯಾ ಕರೆದಿದ್ದೇನೆ. ಮತ್ತೆ ಈ ಯಾರು ಇವಾಗ ವಿದ್ವಾಂಸ ಈಗ ಇದು ಮಾಡಿದಲ್ಲ, ವಿಡಿಯೋ ಮಾಡಿದಲ್ಲ, ಅವನೊಂದು ಹಳೆ ಹಿಸ್ಟ್ರಿ ತೆಗೆದ್ರೆ ಒಂದು ಹದಿನೈದು ಇಪ್ಪತ್ತು ವರ್ಷ ಮುಂಚೆ ಅವನ ಮನೆ ಕಟ್ಟುವಾಗ ಅಲ್ಲಿದ್ದಂಥ ತಡೆಗೋಡೆಗಳು, ಈಗ ಅವನ ಮನೆಯಲ್ಲಿ ಮೇಲ್ಗಡೆ ಕಟ್ಟು ಬಾಡಿಗೆ ಕೊಟ್ಟು ಚೆನ್ನಾಗಿದ್ದಾನೆ. ಈ ತಡೆಗೋಡೆಗಳು ಕೂಡ ಪಟ್ಟಣ ಪಂಚಾಯತಿ ಪಂಚಾಯತಿಯ ದುಡ್ಡಿದಾಗಿರುವಂಥ ಒಂದು ಮಾಹಿತಿ ಇದೆ. ತನಿಖೆಗೆ ಹೋದರೆ ಅದು ಕೂಡ ಹೊರಗೆ ತೆಗಿಬೇಕಾಗತ್ತೆ. ಈ ತರ ವಿಚಾರಗಳು ನಡೀತದೆ. ಅವನು ಮಾಡ್ಕೊಂಡಿದ್ದು ಅವನ ಮನೆ ಮುಂದೆ ಹಾಕ್ಸಿದ್ದಾನೆ. ನಾವು ಮಾಡ್ಕೊಂಡಿದ್ದು ಸಾರ್ವಜನಿಕ ಅಲ್ಲಿ ಐದಾರು ಮನೆಗಳಿಗೆ ಹೋಗುವಂಥ ದಾರಿಗೆ ಗಾಡಿ ಸುಲಭವಾಗಿ ಹೋಗ್ಲಿಕ್ಕೆ ಮಾಡಿಸಿರೋದು. ಇದು ಇವರ ಆ ಎಕ್ಸ್ಟ್ರಾ ಕಾಂಕ್ರೀಟ್ ಹಾಕ್ಬಾರ್ದಿದ್ರೆ ಇವ್ರು ಏನ್ ಮಾಡ್ಬೇಕು, ಮಣ್ಣು ತೆಗೆದುಬಿಟ್ಟು ಎಕ್ಸಿಸ್ಟಿಂಗ್ ಯಾವ ಲೆವೆಲ್ ಇತ್ತು ಆ ಲೆವೆಲ್ಗೆ ಕಾಂಕ್ರೀಟ್ನ ಫಿನಿಶ್ ಮಾಡಬೇಕು. ಬರೀ ಮೇಲ್ಗಡೆ ಎರಡು ಇಂಚು ಆಸ್ಫಾಲ್ಟ್ ಮಾತ್ರ ತೆಗೆದು ಅದರ ಮೇಲೆ ಒಂದಡಿ ಎತ್ತರ ಮಾಡಿಕೊಂಡು ಪಕ್ಕದವರೇನು ಏಣಿ ಮಾಡ್ಕೊಂಡು ಇಟ್ಕೊಂಡು ಹೋದ. ಈ ವಿಚಾರ ತಿಳಿಸ್ಲಿಕ್ಕೋಸ್ಕರ ನಾನು ಇವತ್ತು ನಿಮ್ಮ ಬಂದಿದ್ದೀನಿ. ಇದನ್ನ ಸರಿಯಾದ ರೀತಿಯಲ್ಲಿ ಮಾಡಿ ನಾವು ನಮ್ಮ ಪರ್ಸನಲ್ ಆಗಿ ಯಾವ ಕಾರಣಕ್ಕೆ ಉಪಯೋಗಿಸಿಲ್ಲ, ಸಾರ್ವಜನಿಕ ಉಪಕಾರವಂತ ಕೆಲಸ ಕೆಲಸಕ್ಕೋಸ್ಕರ ನಾನು ಇದನ್ನು ಇದು ಮಾಡ್ತಾ ಇದ್ದೀನಿ.